ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಆಷಾಢ ಮುಗ್ದು ಶ್ರಾವಣ ಶುರುವಾಗಿದೆ. ಶ್ರಾವಣ ಮೊದಲಿಗೆ ಸೋಮವಾರ ಬಂದಿದೆ. ಶ್ರಾವಣ ಸೋಮವಾರದ ನನ್ನ ದಿನಚರಿ ಹೇಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸಮಯ ನೀವೀಗ ನೋಡ್ದಂಗೆ ಅಲ್ಲಿ 7 ಗಂಟೆ ಆಗಿತ್ತು. ನಾನು ಮನೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಳೂ ಎದ್ಬಿಟ್ಟು ಬಂತು. ಭಾನುವಾರ ಆದಮೇಲೆ ಸೋಮವಾರ ಬರೋದ್ರಿಂದ ಅವ್ರ ಪಾಪ ಮತ್ತೆ ಟೈಮ್ ಟೇಬಲ್ ಎಲ್ಲನೂ ತೆಗ್ದು ಜೋಡಿಸ್ಕೋಬೇಕು. ಆ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಜೋಡಿಸ್ಕೊಳ್ತಾ ಇದ್ಲು. ನೀವಿಲ್ಲಿ ನೋಡ್ಬೋದು ಮಳೆ ಎಷ್ಟು ಮಟ್ಟಿಗಿತ್ತು ಅಂತ ಅಂದರೆ ನೀರು ಬಿದ್ದು ಬಿದ್ದು ಮಣ್ಣೆಲ್ಲ ಇದಾಗ್ಬಿಟ್ಟಿತ್ತು, ಗುಂಡಿ ಆದಂಗೆ ಆಗ್ಬಿಟ್ಟಿತ್ತು. ನನ್ನ ಮಗ ಇವಾಗ ಎದ್ಬಿಟ್ಟು ಬರ್ತಾಯಿದ್ದ. ಒಂದು ತಿಂಗಳಾದಮೇಲೆ ಈ ಒಂದು ಸೂರ್ಯದೇವನ ದರ್ಶನ ನಮಗೆ ಸಿಕ್ಕಿದೆ ನೋಡಿ ಸ್ನೇಹಿತರೆ. ಹೆಚ್ಚು ಕಡಿಮೆ ಒಂದು ತಿಂಗಳೇ ಆಗೋಗಿತ್ತು ಈ ಸೂರ್ಯನ ನೋಡಿ. ಅದ್ರ ಕಿರಣ ಬೀಳ್ತಾ ಇದ್ದರೆ ಅಪ್ಪ ಅನ್ನೋ ಒಂಥರ ಫೀಲಿಂಗು. ಯಾಕಂದರೆ ಸಖತ್ತು ಮಳೆ, ಗಾಳಿ, ಚಳಿ ಇದ್ದಿದ್ದರಿಂದ ನನ್ನ ಮಗಳನ್ನ ಸ್ಕೂಲಿಗೆ ಹೊರಡಿಸಿ ಅವಳನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಅದಾದಮೇಲೆ ನಾವು ಮನೇಲೆಲ್ಲ ಪೂಜೆ ಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದು. ಅಂದರೆ ನಮ್ಮೂರಲ್ಲಿ ಏನಪ್ಪ ಅಂತ ಅಂದರೆ ತಿಂಗ್ಳಿಗೆ ಒಬ್ಬೊಬ್ಬರು ದೇವಸ್ಥಾನದ ಪೂಜೆ ಮಾಡಬೇಕು. ಈ ತಿಂಗಳು ಅಂದರೆ ಈ ಒಂದು ಆಗಸ್ಟ್ ತಿಂಗಳು ನಮ್ಮನೇಲಿ ಪೂಜೆ ಮಾಡೋಕ್ಕೆ ಬಂದಿತ್ತು. ಆ ಒಂದು ಕಾರಣಕ್ಕೋಸ್ಕರ ಶ್ರಾವಣನೂ ಆಗಿತ್ತು. ಹಾಗೆ ನಾವು ಬೆಳಗ್ಗೆನೇ ಪೂಜೆನೂ ಮಾಡಬೇಕಿತ್ತಲ್ವ. ಇದಕ್ಕಿಂತ ಮುಂಚೆನೇ ಒಂದು ಸತಿ ಬಂದು ದೇವಸ್ಥಾನ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲನೂ ಒರೆಸಿ ಗುಡಿಸಿ ಹೋಗಿದ್ದು. ಅದಾದಮೇಲೆ ಬಂದು ಪೂಜೆ ಮಾಡ್ತಾಯಿದ್ದು. ಬೆಳಗು, ನಿಧಾನಕ್ಕೆ ಬೆಳಗು. ಹಾಂ, ನಾನು ಗಂಟೆ ಹೊಡಿತೀನಿ. ಹಾಂ ಮಾಮ, ಈಗ ಬೆಳಗ್ಬಿಟ್ಪ. ನಾನು ಬೆಳಕಲ್ಲ. ಮಕ್ಕಳು ನೋಡಿ ಯಾವ ರೀತಿ ಎಲ್ಲವನ್ನು ಅಬ್ಸರ್ವ್ ಮಾಡ್ತಾರೆ ಅಂತ. ನಾವು ಮಂಗಳಾರತಿನ ಬೆಳಗುವಾಗ ಗಂಟೆನ ಹೊಡಿಬೇಕು ಅನ್ನೋದು ಸಹ ಅವನಿಗೆ ಗೊತ್ತು ನೋಡಿ ಇಲ್ಲಿ. ಹೀಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿಂದ ನಾವು ಹೊರಟು. ನಾವು ಹೊರಡೋ ಟೈಮಿಗೆ ನಮ್ಮ ಚಿಕ್ಕ ಮಾವ ಬಂದರು. ಅದೇ ಶ್ರಾವಣ ಆಗಿತ್ತಲ್ವ, ಸೋಮವಾರ ಆಗಿದ್ದರಿಂದ ಅವರು ಪೂಜೆ ಮಾಡ್ಕೊಂಡು ಹೋಗೋಕ್ಕೆ ಅಂತ ಬಂದರು. ಅವರು ಪೂಜೆ ಮಾಡ್ಕೊಳ್ತಾಯಿದ್ರು. ನಾವು ಇಲ್ಲಿಂದ ಹೊರಟು. ಬಸವಣ್ಣವರ ಒಂದು ವಚನ ನನಗೆ ಈ ಟೈಮಲ್ಲಿ ತುಂಬ ನೆನಪಾಗ್ತಾ ಇತ್ತು. ಕಲ್ಲ ನಾಗರ ಕಂಡರೆ ಹಾಲೆಂಬರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದರೆ ನಡೆಯೆಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ ಅಂತ ಎಷ್ಟು ಅರ್ಥಪೂರ್ಣವಾಗಿ ಹೇಳಿದ್ದಾರೆ ನೋಡಿ ನಮ್ಮ ಬಸವಣ್ಣನವರು. ಅದಾದಮೇಲೆ ನಾವು ಮನೆಗೆ ಬಂದು, ಮನೆಗೆ ಬಂದಾದಮೇಲೆ ದೇವಸ್ಥಾನಕ್ಕೆ ತಗೊಂಡೋಗಿದ್ದಂಥ ಕಿಚಡಿ, ಚಟ್ನಿ, ಕೋಸಂಬರಿ, ಪಾಯಸ ಇತ್ತು. ಇದು ನನಗೋಸ್ಕರ ಕಾಯ್ತಾ ಇತ್ತು, ಆರೋಗಿತ್ತು. ಆದರೂ ಪರವಾಗಿಲ್ಲ, ದೇವ್ರ ಪ್ರಸಾದ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಇದನ್ನೇ ತಿಂದೆ. ಇಲ್ಲಿ ನೀವು ಈಗ ನೋಡ್ತಾ ಇರ್ಬೋದು ಆಕ್ವಾಗಾರ್ಡು. ಅಂದರೆ ನಾವು ಅದು ಗಲೀಜಾದಾಗ ಏನು ಮಾಡ್ತೀವಿ ಅಂತ ಅಂದರೆ ಒಂದು ಶೀತದ ಬಟ್ಟೆ ತೊಗೊಂಡು ಒರೆಸ್ತೀವಿ. ನಾವು ಶೀತ ಆಗದೇ ಇರೋ ಬಟ್ಟೆನ ತಗೊಂಡು ಒರೆಸಿದ್ರೆ ಅದು ಕ್ಲೀನ್ ಆಗಲ್ಲ. ಶೀತದ ಬಟ್ಟೆ ತಗೊಂಡು ಒರೆಸಿದ್ರೆ ಒಂಥರ ವೈಟ್ ವೈಟ್ ಬಬಲ್ಸ್ ಥರ ಹಂಗಂಗೆ ಕಾಣಿಸ್ತಾ ಇರುತ್ತಲ್ವ, ಆ ಒಂದು ಕಾರಣಕ್ಕೋಸ್ಕರ ಒಂದು 15ರಿಂದ 20 ದಿವ್ಸಕ್ಕೆ ಒಂದು ಸತಿ ಒಂದು ಸ್ವಲ್ಪ ಹತ್ತಿ ಅಥವಾ ಹತ್ತಿ ಅಂದರೆ ಕಾಟನ್ ಬಟ್ಟೆ ಇವೆರಡರಲ್ಲಿ ಯಾವುದಾದ್ರೂ ಒಂದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಯಾವಾಗಲೂ ಒಂಥರ ಶೈನಿಂಗ್ ಆಗಿರುತ್ತೆ, ಹಾಗೆ ಹೊಸದ್ರ ಥರ ಕಾಣಿಸ್ತಾ ಇರುತ್ತೆ. 15ರಿಂದ 20 ದಿವ್ಸಕ್ಕೆ ಒಂದು ಸತಿ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಅಕ್ವಾಗಾರ್ಡ್, ಮಿಕ್ಸಿ, ಸ್ಟೌವು ಎಲ್ಲವೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೀಗ ನೋಡ್ತಾ ಇರ್ಬೋದು, ನಾನು ಎಲ್ಲ ಕಡೆ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ ಇಲ್ಲಿ ಮಿಕ್ಸಿಗೂ ಸಹ ನಾನು ಈ ಒಂದು ಕೊಬ್ಬರಿ ಎಣ್ಣೆನ ಹತ್ತಿಗೆ ಹೆಚ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನೆಲ್ಲ ಮಾಡ್ಕೊಂಡಾದ್ಮೇಲೆ ಮಧ್ಯಾಹ್ನ ಊಟ ಎಲ್ಲ ಆಯಿತು.
ನಡಿ ನಡಿ, ಬೋಲ್ಟ್ ತೆಗಿ, ಬೋಲ್ಟು ಬೋಲ್ಟು.
ಅದಾದಮೇಲೆ ನನ್ನ ಮಗ ನೋಡಿ ಇಲ್ಲಿ ತುಂಬ ಖುಷಿ ಆಗ್ಬಿಡ್ತು, ಅವನಿಗೆ ಶಾಕ್ ಆಗ್ಬಿಡ್ತು ಅಲ್ಲಿ ಯಾರ್ದು ವೆಹಿಕಲ್ ಸೌಂಡ್ ಆಯಿತು ಅಂತ ಅಂದ್ಬಿಟ್ಟು.
ಯಾರು ಬಂದರು?
ನಮ್ಮಮ್ಮ ನಮ್ಮಪ್ಪ ಅಜ್ಜಿಯವ್ರು ಬಂದಿದ್ದರು. ಅವ್ರ ಪಾಪ ಅವ್ರ ಹಿಂದ್ಗಡೆಯಿಂದ ಬರ್ತಾವ್ರೆ, ಇವನು ಇಲ್ಲಿ ಮುಂದ್ಗಡೆಯಿಂದ ಹೋಯ್ತವನೆ.
ತೆಗಿ, ನಿಂಗಾಗುತ್ತೆ.
ಅದಾದಮೇಲೆ ನಾವು ಸಂಜೆಗೆ ಅಂತ ಅಂದ್ಬಿಟ್ಟು ಚುರ್ಮುರಿ ಮಾಡ್ಕೊಂಡಿದ್ದು. ಸೌತೆಕಾಯಿ, ಕ್ಯಾರೆಟ್, ಈರುಳ್ಳಿ, ಟೊಮೊಟೊ, ಸಾಂಬಾರು ಸೊಪ್ಪು, ನಿಂಬೆಹಣ್ಣು ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ತಂದಿರತಕ್ಕಂತಹ ಪುರಿನ ಹಾಕ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ ಖಾರ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಫಸ್ಟು ಮಿಕ್ಸ್ನ ಮಾಡಬೇಕು ಕೈಯಲ್ಲಿ. ಅದಾದಮೇಲೆ ನೀವು ಬೇಕು ಅಂತ ಅಂದರೆ ಒಂಚೂರು ಚಾಟ್ ಮಸಾಲನೂ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಖಾಲಿಯಾಗೋಗಿತ್ತು, ನನ್ನ ಮಗ ಅಂತೂ ಅದನ್ನೇ ತಗೊಂಡು ತಗೊಂಡು ನೆಕ್ಕಿ ನೆಕ್ಕಿ ಖಾಲಿ ಮಾಡಿಬಿಟ್ಟಿದ್ದಾನೆ. ಇವಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ನ ಮಾಡ್ಕೊಳ್ಳೋಣ ಕೈಯಲ್ಲಿ. ಅದಾದಮೇಲೆ ನಾವು ತುರಿದು ಇಟ್ಕೊಂಡಿರೋದು ಕ್ಯಾರೆಟು, ಟೊಮೊಟೊ, ಹಾಗೆ ಈರುಳ್ಳಿ, ಸಾಂಬಾರು ಸೊಪ್ಪು ಏನಿತ್ತು ಇದನ್ನೆಲ್ಲನೂ ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೈಮಿಗೆ ಏನಾದರೂ ಈ ರೀತಿ ತಿಂದು ತಿಂದು ಅಭ್ಯಾಸ ಆಗೋಗಿದೆ. ಸಾಯಂಕಾಲ ಈ ರೀತಿ ಇದ್ದರೆ, ಯಾಕಂದರೆ ಮಧ್ಯಾಹ್ನ ತಿಂದು ಮತ್ತೆ ಇನ್ನು ರಾತ್ರಿ ಊಟದ ತನಕ ಸುಮ್ಮನೆ ಇರೋದು ಅಂತಂದರೆ ಆಗೋದಿಲ್ಲ ಅಲ್ವಾ? ಆ ಒಂದು ಕಾರಣಕ್ಕೋಸ್ಕರ 4 ಗಂಟೆಗೆ ಈ ರೀತಿ ಏನಾದ್ರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಚರ್ಮುರಿ ಮಾಡಿದ್ದು. ಈ ರೀತಿ ಚರ್ಮುರಿ ಮಾಡಿಕೊಂಡು ತಿಂದು ಇಲ್ಲಿಗೆ ನನ್ನ ಈ ಒಂದು ಶ್ರಾವಣ ಸೋಮವಾರದ daily vlog ಮುಗಿದಿದೆ. ನಿಮಗೆ ಏನನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ವೀಡಿಯೋಗಳು ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಸ್ನೇಹಿತರೆ, ಇವತ್ತಿಗೆ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇನ್ಫಾರ್ಮೇಷನ್ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.